ತಪ್ಪಲೆಯಲ್ಲಿ ಇದ್ದದ್ದು ಹೋದರೆ ಕಪಾಲದಲ್ಲಿ ಇದ್ದದ್ದು ಹೋದಿತೆ ಎಂಬುದು ಕನ್ನಡದ ಅತ್ಯಂತ ಅರ್ಥಪೂರ್ಣ ಮತ್ತು ಜನಪ್ರಿಯ ಗಾದೆಮಾತು ಪ್ರೋವರ್ಬ್. ಇದು ಜೀವನದ ಒಂದು ಮೂಲಭೂತ ಸತ್ಯವನ್ನು ಬಹಳ ಸರಳವಾಗಿ ತಿಳಿಸುತ್ತದೆ. ಇದರ ಸಂಪೂರ್ಣ ವಿಸ್ತರಣೆ ಮತ್ತು ಅರ್ಥ ಹೀಗಿದೆ. ಒಂದು. ಗಾದೆ ಮಾತಿನ ಅಕ್ಷರಶಃ ಅರ್ಥ. ತಪ್ಪಲೆ ಟ್ಯಾಪ್ ಪಾಲೆ ಇದು ಅಡುಗೆ ಪಾತ್ರೆಯನ್ನು ಸೂಚಿಸುತ್ತದೆ. ಈ ಗಾದೆಯಲ್ಲಿ ತಪ್ಪಲೆಯು ನಮ್ಮ ಮನೆಯಲ್ಲಿರುವ ಆಸ್ತಿ, ಸಂಪತ್ತು, ಹಣ, ಚಿನ್ನ ಅಥವಾ ಹೊರಗಿನ ಭೌತಿಕ ವಸ್ತುಗಳು ಇವುಗಳನ್ನು ಪ್ರತಿನಿಧಿಸುತ್ತದೆ. ಇದು ಸುಲಭವಾಗಿ ನಾಶವಾಗುವ ಅಥವಾ ಕಳೆದುಹೋಗುವ ಸಂಪತ್ತಿನ ಸಂಕೇತ. ತಪ್ಪಲೆಯಲ್ಲಿ ಇದ್ದದ್ದು ಹೋದರೆ ಸಮ ನಮ್ಮ ಸಂಪತ್ತು, ಹಣಕಾಸು ಅಥವಾ ಆಸ್ತಿಪಾಸ್ತಿ ನಾಶವಾದರೆ ಅಥವಾ ಕಳೆದುಹೋದರೆ. ಕಪಾಲ ಕಪಲ ಇದು ತಲೆಬುರುಡೆಯನ್ನು ಹೆಡ್, ಸ್ಕಲ್ ಸೂಚಿಸುತ್ತದೆ. ಈ ಗಾದೆಯಲ್ಲಿ ಕಪಾಲವು ನಮ್ಮ ಬುದ್ಧಿಶಕ್ತಿ, ಜ್ಞಾನ, ಕೌಶಲ್ಯಗಳು, ವಿದ್ಯಾಭ್ಯಾಸ, ಅನುಭವ ಮತ್ತು ವ್ಯಕ್ತಿತ್ವದ ಸಾಮರ್ಥ್ಯವನ್ನು ಪ್ರತಿನಿಧಿಸುತ್ತದೆ. ಇದು ನಮ್ಮ ಆಂತರಿಕ ಶಕ್ತಿಯ ಭಂಡಾರ. ಕಪಾಲದಲ್ಲಿ ಇದ್ದದ್ದು ಹೋದಿತೆ ಸಮ ನಮ್ಮ ಬುದ್ಧಿ, ಜ್ಞಾನ, ಕೌಶಲ್ಯಗಳು ಸಹ ಕಳೆದು ಹೋಗುತ್ತವೆಯೇ? ಎರಡು. ಗಾದೆಯ ಆಂತರಿಕ ಮತ್ತು ತಾತ್ಪರ್ಯ. ಈ ಗಾದೆಯ ತಾತ್ಪರ್ಯ ಇಷ್ಟೇ. ಹೊರಗಿನ ಸಂಪತ್ತು ಮತ್ತು ಭೌತಿಕ ವಸ್ತುಗಳು ಕಳೆದು ಹೋದರೂ ನಮ್ಮ ತಲೆಯೊಳಗಿರುವ ಜ್ಞಾನ ಮತ್ತು ಬುದ್ಧಿ ಎಂದಿಗೂ ಕಳೆದು ಹೋಗುವುದಿಲ್ಲ. ಜ್ಞಾನದ ಶಾಶ್ವತತೆ. ಸಂಪತ್ತು ಶಾಶ್ವತವಲ್ಲ. ಅದನ್ನು ಕಳ್ಳರು ಕದಿಯಬಹುದು, ಬೆಂಕಿ ನಾಶ ಮಾಡಬಹುದು ಅಥವಾ ವ್ಯವಹಾರದಲ್ಲಿ ನಷ್ಟವಾಗಬಹುದು. ಆದರೆ ನಾವು ಕಲಿತ ವಿದ್ಯೆ, ಗಳಿಸಿದ ಜ್ಞಾನ ಮತ್ತು ಅಭಿವೃದ್ಧಿಪಡಿಸಿದ ಕೌಶಲ್ಯಗಳನ್ನು ಯಾರಿಂದಲೂ ಕದಿಯಲು ಅಥವಾ ನಾಶ ಮಾಡಲು ಸಾಧ್ಯವಿಲ್ಲ. ಪುನರ್ನಿರ್ಮಾಣದ ಶಕ್ತಿ. ಒಬ್ಬ ವ್ಯಕ್ತಿ ಎಲ್ಲ ಸಂಪತ್ತನ್ನು ಕಳೆದುಕೊಂಡರೂ ಆತ ತನ್ನ ಜ್ಞಾನ ಮತ್ತು ಸಾಮರ್ಥ್ಯವನ್ನು ಬಳಸಿ ಮತ್ತೆ ಹೊಸ ಜೀವನವನ್ನು ಕಟ್ಟಿಕೊಳ್ಳಲು ಸಾಧ್ಯವಿದೆ. ಆಂತರಿಕ ಶಕ್ತಿ, ಬುದ್ಧಿ ಇರುವವನಿಗೆ ಹೊರಗಿನ ನಷ್ಟ ದೊಡ್ಡದಲ್ಲ. ಮೌಲ್ಯಗಳ ಆದ್ಯತೆ. ಹಣಕ್ಕಿಂತಲೂ ಜ್ಞಾನಕ್ಕೆ ಹೆಚ್ಚು ಮೌಲ್ಯವಿದೆ ಎಂಬುದನ್ನು ಈ ಗಾದೆ ಒತ್ತಿ ಹೇಳುತ್ತದೆ. ಮಕ್ಕಳಿಗೆ ಆಸ್ತಿ ಮಾಡುವುದಕ್ಕಿಂತ ವಿದ್ಯೆ ಮತ್ತು ಒಳ್ಳೆಯ ಬುದ್ಧಿ ನೀಡುವುದು ಅತ್ಯಂತ ದೊಡ್ಡ ಸಂಪತ್ತು ಎಂಬುದನ್ನು ಇದು ಸೂಚಿಸುತ್ತದೆ. ಸಾರಾಂಶವಾಗಿ ಈ ಗಾದೆ ಕಷ್ಟದ ಸಮಯದಲ್ಲಿ ಧೈರ್ಯ ತುಂಬುವ, ಆತ್ಮವಿಶ್ವಾಸ ಹೆಚ್ಚಿಸುವ ಮತ್ತು ಜ್ಞಾನದ ಮಹತ್ವವನ್ನು ಸಾರುವ ಒಂದು ಉತ್ತಮ ನೀತಿಮಾತು.